Belagavi ಯಲ್ಲಿ ಸಾವಿರಾರು ಮಹಿಳೆಯರಿಗೆ ವಂಚನೆ, ಸತೀಶ್ ಜಾರಕಿಹೊಳಿಗೆ ದೂರು ನೀಡಿದ ಮಹಿಳೆಯರು. ಕಾಂಗ್ರೆಸ್ ಕಚೇರಿ ಮುಂದೆ ಜಮಾವಣೆಗೊಂಡ ಮಹಿಳೆಯರು. ವಂಚಿಸಿದ ಮಹಿಳೆ ಯಲ್ಲವ್ವ ಬನ್ನಿಬಾಗಿ ಇದೀಗ ಪೊಲೀಸರ ವಶಕ್ಕೆ. ಎಸ್, Belagavi ಯಲ್ಲಿ ಸಾವಿರಾರು ಮಹಿಳೆಯರಿಗೆ ಫೈನಾನ್ಸ್ ಹೆಸರಲ್ಲಿ ವಂಚನೆ ಮಾಡಿದಂಥ ಪ್ರಕರಣ ಇದು. Belagavi ಜಿಲ್ಲೆಯಲ್ಲಿ ಸಾವಿರಾರು ಮಹಿಳೆಯರು ವಂಚನೆಗೆ ಒಳಗಾಗಿದ್ದಾರೆ. ಈ ವಂಚನೆ ಮಾಡಿದ ಮಹಿಳೆಯ ಹೆಸರು ಯಲ್ಲವ್ವ ಬನ್ನಿಬಾಗಿ ಅಂತ ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಯಲ್ಲವ್ವ ಬನ್ನಿಬಾಗಿ ಈಕೆ Belagavi ಜಿಲ್ಲೆಯ ಸಾವಿರಾರು ಮಹಿಳೆಯರಿಗೆ ಫೈನಾನ್ಸ್ ಹೆಸರಲ್ಲಿ ಮೋಸವನ್ನ ಮಾಡಿದ್ದಾಳೆ. ಇನ್ನು ಮೋಸ ಹೋದಂತ ಎಲ್ಲ ಮಹಿಳೆಯರು ಸುಮಾರು ಒಂದು ಐದುನೂರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಂತ ಮಹಿಳೆಯರು ಸತೀಶ್ ಜಾರಕಿಹೊಳಿಯವರ ಹತ್ರ ಹೋಗಿ ದೂರನ್ನ ನೀಡಿದ್ದಾರೆ. ಈ ಯಲ್ಲವ್ವ ಬನ್ನಿಬಾಗಿಯ ವಿರುದ್ಧ ಕಂಪ್ಲೇಂಟ್ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ತಮಗಾದಂಥ ಅನ್ಯಾಯದ ಬಗ್ಗೆ ಹೇಳ್ಕೊಂಡಿದ್ದಾರೆ, ತಮಗಾದಂಥ ಕಷ್ಟದ ಬಗ್ಗೆ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಇನ್ನು ಕಾಂಗ್ರೆಸ್ ಕಚೇರಿ ಮುಂದೆ ಜಮಾವಣೆಗೊಂಡಂತಹ ಮಹಿಳೆಯರು ಸತೀಶ್ ಜಾರಕಿಹೊಳಿಗೆ ಸುದೀರ್ಘವಾಗಿ ಅವ್ರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಫೈನಾನ್ಸ್ ವಿಷಯದಲ್ಲಿ ಮೋಸ ಹೋದ್ರು ಅನ್ನೋದನ್ನ ವಿವರಿಸಿ ಹೇಳಿದ್ದಾರೆ. ನೋಡಬೇಕು ಸತೀಶ್ ಜಾರಕಿಹೊಳಿಯವರು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಯಾವ ಒಂದು ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದನ್ನು ನೋಡಬೇಕು. Belagavi ಜಿಲ್ಲೆಯಾದ್ಯಂತ ಸಾವಿರಾರು ಮಹಿಳೆಯರು ಈ ತರ ಮೋಸ ಹೋಗಿದ್ದಾರೆ. ಆ ಮೋಸ ಹೋದಂತ ಮಹಿಳೆಯರಿಗೆ ಸತೀಶ್ ಜಾರಕಿಹೊಳಿಯವರು ಯಾವ ರೀತಿಯಾದಂಥ ಒಂದು ನ್ಯಾಯವನ್ನ ಒದಗಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.
ಇನ್ನು ವಂಚಿಸಿದ ಮಹಿಳೆ ಎಲ್ಲವ ಬನ್ನಿಬಾಗಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡಬೇಕು, ತನಿಖೆ ಮಾಡ್ತಾರೆ, ಏನೇನು ಕ್ರಮ ತಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇದು ಫೈನಾನ್ಸ್ ಹೆಸರಲ್ಲಿ ಮೋಸ ಆಗಿದ್ದಂಥ ಒಂದು ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಇದರಲ್ಲಿ Belagavi ಯ ಸಾವಿರಾರು ಮಹಿಳೆಯರಿಗೆ ಈಕೆ ಮೋಸವನ್ನ ಮಾಡಿದ್ದಾಳೆ. ನೋಡೋಣ, ಕಾದು ನೋಡಬೇಕು ಏನಾಗುತ್ತೆ ಅನ್ನೋದು. ಬಹಳ ಕುತೂಹಲಕರ ಒಂದು ಘಟನೆ ಇದು. Belagavi ಜಿಲ್ಲೆಯಲ್ಲಿ ಸಾವಿರಾರು ಮಹಿಳೆಯರಿಗೆ ಮಹಿಳೆ ಮೋಸ ಮಾಡಿದ್ದು ಅನ್ನೋದು ಒಂದು ವಿಶೇಷ ಆಗಿದೆ ಇಲ್ಲಿ.
ಎಲ್ಲ ತುಂಬ್ಕೊರಿ ಕೊಡ್ತಾನಂತ ಅಂತಾಳ. ಮುಂದಿನ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದ್ರಿ?
ಫೈನಾನ್ಸ್ ಐವತ್ ಸಾವಿರ ರೂಪಾಯಿ ಲೋನ್ ತಗೊಂಡಿದ್ರಿ. ಇಪ್ಪತ್ತೈದ್ ಸಾವಿರ ರೂಪಾಯಿ ಅರ್ಧ ಅಮೌಂಟ್ ಅವ್ರ ಎನ್ ಜಿ ಆಫೀಸ್ ಅಂತ ಹೇಳಿ ಅರ್ಧ ಅಮೌಂಟ್ ಇಪ್ಪತ್ತೈದ್ ಸಾವಿರ ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ ಇಪ್ಪತ್ನಾಲ್ಕು ಕಂತ ಪ್ರತಿಯೊಂದು ಫೈನಾನ್ಸ್ ಕಂತುಗಳು ಇಪ್ಪತ್ನಾಲ್ಕು ಕಂತ ಬರ್ತಾವ್ರಿ. ಆ ಇಪ್ಪತ್ನಾಲ್ಕು ಕಂತ ನಾವ ಕಟ್ತಾನ ಅನ್ನತ್ತೀರಿ ಅವ್ರು. ಅನ್ನತ್ತೆ ಬಡ ಮಂದಿ ದುಡ್ಡಿನ ಆಶೆಕಾಗಿರಿ ಅಟ ಬರ್ತನ್ ಜನ್ಮ ಹೆಂಗಾರಪ್ಪ ಒಂದ್ ಜೀವ ಸಾಗಿಸ್ಕೋಬೇಕ್ ನಾವ್ ಅಂತ ಹೇಳ್ರಿ. ಎಲ್ಲಾರು ಕೂಡಿ ಮಾಡ್ರಿ ಒಂದ್ ಏನೋ ಆಗ್ತೈತಿ, ನಾವ್ ಬಡತನ ಅದಾವು ಏನೋ ಅಂತ ಹೇಳ್ರಿ. ಆಸಕ್ತಿ ಇದ್ದ ದುಡ್ಡಿನ ಆಸಕ್ತಿ ಇದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. ಇಪ್ಪತ್ನಾಲ್ಕು ಕಂತ ಅವ್ರ ಕಟ್ತಾನ ಅನ್ನೋದಕ್ಕೆಲ್ಲ ಲೋನ್ ತಗ್ಸ್ಕೊಂಡ್ರಿ. ಈಗ ಹದ್ನಾಲ್ಕು ಕಂತ ಹದಿನೈದು ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತ್ತಿಲ್ಲ. ಹಾ, ಅರ್ಧ ಕಟ್ಟಿದಾರ್ರಿ. ಹತ್ತನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳದಿಂದ ಅಮೌಂಟ್ ಬರಾತಿಲ್ರಿ. ಹನ್ನೊಂದನೇ ತಿಂಗಳದಿಂದ ಕಂತ ಕಟ್ಟಾಕ ಯಾಕ ನಿಲ್ಲವ.
ನಮ್ಮ ಈಗ ಒಂದ ಎರಡ್ ಆಗಿಲ್ಲ.
ಈಗ ಹತ್ತನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡ ಮಂದಿ ಏನನ್ನತ್ತಾರ್ರಿ, ಒಂಬತ್ತ ಹಂತ ನಾವ ಸಂಘ ತಕೊಂಡವು, ಇನ್ ಮುಂದ್ ನಮಗ್ ಕಟ್ಟ ನಮಗ್ ಕಟ್ಟಂದ್ರ ಆಗುದಿಲ್ಲ. ಪೂರ್ತಿ ಇಪ್ಪತ್ನಾಲ್ಕು ಅಂತ ನೀವ್ ಕಟ್ಟನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಯಿಂದ ಕಟ್ಟಾಕ್ ಆಗುದಿಲ್ಲ. ಫೈನಾನ್ಸರ್ಗಳು ಇಪ್ಪತ್ತು ಮಂದಿ ಹದಿನೈದು ಮಂದಿ ಬಂದ್ ಬಾಗಿಲು ನಿಲ್ಲತ್ತಾರ್ರಿ. ಅವ್ರ ನಿಂತ್ರಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾವು, ನಮಗ್ ಕಟ್ಟಾಕ್ ಆಗುದಿಲ್ಲ ಅಂತಾರ್ರಿ ಅವ್ರು.
ಸರ.
ಒಂದ್ ಕಂತ ಒಂದ್ ಐವತ್ ಸಾವಿರ ರೂಪಾಯಿಕ ಎರಡ್ ಸಾವಿರದ ಎಂಟ್ನೂರ್ ರೂಪಾಯಿ ಐತ್ರಿ ಒಂದ್ ಒಂದ್ ಕಂತಕ್ರಿ. ಹಂಗ ಒಂಬತ್ ಲೋನ್ ತೆಗ್ದಾರ್ರಿ. ಒಂಬತ್ ಲೋನ್ ಅಂದ್ರ ಒಂದ್ ಮೆಂಬರ್ ಇಂದ ಮೂವತ್ ಸಾವಿರ ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ ಮೂವತ್ ಸಾವಿರ ರೂಪಾಯಿ ಗಂಡ ಹೆಂಡತಿ ನಾವ್ ದುಡಿದ್ರು ಮೂವತ್ ಸಾವಿರ ರೂಪಾಯಿ ನಮ್ಗ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ. ನೀವ್ ಹಿಂಗ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರ ಅಂದ್ರ ನಾವ್ ತಗಸ್ತಿರಾಕಿಲ್ಲ ಸಂಘ. ನಾವ್ ಅರ್ಧ ಅಟ್ಟ ಕಟ್ತಾವ ಅಂದ್ರ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ ನಾವ್ ಎಷ್ಟ್ ದುಡಿತಿದ್ಲ ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರ ಹೆಂಗ ಅರ್ಧಕ್ಕ ಕೈ ಬಿಡಾತೀರಿ ಅಕ್ಕ. ನೀವ್ ಬಿಟ್ರಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ್ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನೋ ಅಂತೈತ್ರಿ ಬಡ ಮಂದಿರಿ. ಫೈನಾನ್ಸರ್ ಹತ್ತು ಜನ ಹತ್ತೊಂಬತ್ ಜನ ಬಂದ್ ಬಂದ್ ಬಾಗ್ಲಿ ನಿಲ್ಲತ್ತಾರಿ. ಆ ಫೈನಾನ್ಸರ್ ರೀ ಈ ಸಂಘ ನಡಸ್ತಾನಂದ್ರಿ ಅಕ್ಕಾರಿ ಅನ್ನೋದಕ್ಕೆ ನಾವು ಬಡ ಬಡತನ್ ಮಂದಿರಿ, ಆಶೆಗ್ ಬಿದ್ದೀವ್ರಿ. ಬಡತನ್ ಜನ ರೀ. ನಮ್ಗೇನ್ ಬಾಳ್ ರೊಕ್ಕ ಮಾಡ್ಕೋಬೇಕಂತ ಯಾರಿಗೂ ಆಸೆ ಇರಾಕಿಲ್ರಿ. ಹೆಂಗೋ ಈಗ ಇಡೀ ಜೀವನ ಅನ್ನ ಇದ್ದಿದ್ದಷ್ಟನ್ನ ಸಾಗಿಸ್ಕೋಬೇಕಂತ ಅವ್ರ ಮನಸ್ಸ್ರಿ ಬಡ ಜನರಿ. ನಮ್ ಫೈನಾನ್ಸರ್ ಕಿರಿಕಿರಿ ಬಾಳ್ ಮಾಡತ್ತಾರ್ರಿ.
ನಮ್ಮ ಮನಿಗ್ ಬರ್ದಂಗ್ರಿ ಅವ್ರು ಒಂದು ಕಂತು
ಆ ಫೈನಾನ್ಸ್ ದುಡ್ಡು ಅಟ್ಟ ಕಟ್ಟಸ್ರಿ. ಫೈನಾನ್ಸ್ ಕಿರಿಕಿರಿ ಮಾಡ್ರಪ್ಪ ಅಂದ್ರ ಬಡ ಮಂದಿ ಎಲ್ಲಾ ಸಾಯಿ ಪರಿಸ್ಥಿತಿಗ್ ಬಂದೈತ್ರಿ.
ಹಾ, ಒಂದ್ ಐದ್ ಐದು ಒಬ್ಬೊಬ್ರು ಏನ್ ಮಾಡಿದಾರ, ಇನ್ನು ಮಠ ಆ ಹತ್ತನೇ ತಿಂಗಳ ಮಠ ದುಡ್ಡು ಸಾಲ ತೆಗದಾರ್ರಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ ಸಾಲ ತೆಗದಾರ್ರಿ. ಹಿಂದಿನ ಕಂತೆಲ್ಲ ಅಕ್ಕ ಕಟ್ಟಿದಾರ್ರಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳ ಮಟ ಕಂತ ಕಟ್ಟಿದಾರ, ಹನ್ನೊಂದನೇ ತಿಂಗಳಿಂದ ಅಮೌಂಟ್ ಕಟ್ಟಿಲ್ರಿ.
ಅವಳ ಕಟ್ಟಾಳ.
ಈಗ ಹಾ ಒಬ್ಬರು ಹತ್ತನೇ ತಿಂಗಳದಾಗ ಲೋನ್ ತೆಗದಾರಿ, ಒಬ್ಬರು ಒಂಬತ್ತನೇ ತಿಂಗಳದಾಗ ಲೋನ್ ತೆಗದ ಆಗಸ್ಟ್ದಾಗ ಲೋನ್ ತಕೊಂಡಾರ್ರಿ.
ಮತ್ತೆ ಒಬ್ಬೊಬ್ರು
ಹಾ ಹಾನ್ರಿ,
ಒಂದು ಫೈನಾನ್ಸ್ದಾಗ ನಾಲ್ಕು ನಾಲ್ಕು ಕಡೆ ತಗೋತಾರ್ರಿ ಅವ್ರು.
ಆಗ ಈಗ ಮುಂಚೆ ಎಲ್ಲ ಅವಳ ತುಂಬ್ಯಾಳ, ಈಗ ತುಂಬೋಳ.
ಹಾನ್ ತುಂಬಿದಾಳ್ರಿ. ಹಾ, ಈಗ ತುಂಬಾನಿಲ್ರಿ, ಇನ್ನು ಮಠ ಕಟ್ಟಿದಾರ್ರಿ. ಸಂಘ ಚಂದ ನಡ್ಸ್ಕೊತ ಬಂದಾರ್ರಿ. ಈಗ ಬಡಮಂದ್ ಏನ್ ಮಾಡತ್ರಿ, ಹಿಂದ್ ಕಟ್ಟಿದಾರು ಹದ್ನಾಕ್ ಕಂತ ಆಗಿದಾವ್ರಿ. ಈಗ ಸದ್ಯ ಕಟ್ಟಿದಾರು ನಾಲ್ಕ ಕಂತ ಐದ್ ಕಂತಾನು ಆಗಿದಾವ್ರಿ. ಆ ಮುಂದ ಫೈನಾನ್ಸ್ ಯಾರು ಬಡಜನಗ ಕಟ್ಟಾಕ ಆಗವತ್ರಿ.
ಈಗ ಟೈಮ್ ಅಂತ ಇಸ್ಕೊಡ್ತೀವಿ ಸದ್ಯ, ಅವ್ರ ಫೈನಾನ್ಸ್ ಅವ್ರು ಬರ್ದಂಗ ಹೇಳ್ತೀವಿ.
ಹ್ಞೂನ್ರಿ
ಪೊಲೀಸರು ಅವ್ರಿಗೆ ಲೆಟರ್ ಕೊಟ್ಟಾರ ಈಗಾಗಲೇ ಬರಬೇಡ ಅಂತ.
ಹ್ಞೂನ್ರಿ ಹ್ಞೂನ್ರಿ
ಈಗ ಅವಳು ನೀ ನೀವು ಹೇಳ್ಬೇಕಲ್ಲ ಅವಳಿಗೆ ದುಡ್ಡು ತುಂಬತ್ತ.
ಅಂದುರಿ ಅನ್ಕ ಇದೈತಿ, ನೀವ್ ಏನಾರ ಅಡ್ಜಸ್ಟ್ ಮಾಡಿ ಕಟ್ಕೋರಿ, ಸಂಘ ಹಿಂಗ ಚಂದ ನಡ್ಸೂನು, ನಾವ್ ಯಾರು ಕೈನ ಬಿಡಂಗಿಲ್ಲ ಅಂತ ಅಕ್ಕ ಭರವಸೆ ಕೊಟ್ಟಾಳ್ರಿ.
ಕೇಳ್ಕರ ಒಂದನೇ ತಾರೀಕ್ ಬಾ ಅಂತಾರ, ಮತ್ತ ಐದನೇ ತಾರೀಕ್ ಹಿಂಗ ಅಂತಾರು.
ಗಪ್ಕೊಂಡಕ್ಕ ಈಗ ನಮ್ಗ ಇದಾಗೈತ್ರಿ. ಅಕ್ಕನ ಏನೋ ಎಂತೋ ನಾವ್ ಕೇಳಾರಲ್ರಿ. ಇಪ್ಪತ್ನಾಕ್ ನಾವ್ ಬಡತನ ಬಡವ್ರ ಆಶೆ ಬಡವ್ರ ಆಶೆಕಾಗಿ ಏನ್ ಸಾಲ ತೆಗದವ್ರಲ್ಲ, ನಮ್ ಇಪ್ಪತ್ನಾಲ್ಕ ಅಂತ ಅಷ್ಟ ಯಾರಿಗೂ ರೊಕ್ಕ ಅಂತೂ ಬೇಡರಿ. ಫೈನಾನ್ಸರ್ ಫೈನಾನ್ಸ್ ಸಾಲ ಅಟ್ ಮುಕ್ತಿ ಕೊಡಲ್ರಿ. ನಾವೇನ್ ಮಾಡ್ತೇವ್, ಇದ್ದಷ್ಟು ಏನ್ ದುಡಿತೇವಲ್ಲ ತಿಂತವು, ನಮ್ ಕೃತಜ್ಞ ನಾವ್ ಗಪ್ ಇರ್ತೇವ್ರಿ. ಏನ್ ಬಡತನ ಮಂದಿ ನಾವ್ ಸಾಲಾನು ಫೈನಾನ್ಸ್ದಾಗ ನಾವ್ ಮಾಡೋದಿಲ್ರಿ.
ಆಯ್ತಾಯ್ತು, ಈಗ ಒಂದೇದು ಪೊಲೀಸ್ ಅವ್ರಿಗೆ ನೋಟಿಸ್ ಕೊಡ್ತೀವಿ, ಯಾರಿಗೆ ಫೈನಾನ್ಸ್ ಅವ್ರಿಗೆ ಏನು ಬರಬೇಡಂತ.
ಹಾ, ನೋಟಿಸ್ ಕೊಡಸ್ರಿ. ಹಾನ್ರಿ
ಅವಳ ಈಗ ಆಮ್ಯಾಗ ಬರ್ಲಿ, ಈ ಅಧಿ ಅಧಿವೇಶನ ಮುಗಿದ್ಮ್ಯಾಗ ಅವಳು ಕರ್ತೀವಿ.
ಹಾನ್ರಿ ಹಾನ್ರಿ.
ಕರ್ಸಿ ಏನಾರ ಒಂದು ದಾರಿ ಹುಡುಕು ಅಲ್ಲಿ ಬರ ತುಂಬಿ ರೊಕ್ಕ
ಒಟ್ ಫೈನಾನ್ಸರ್ ಮಾತ್ರ ನಮ್ ಬಾಳ ಯಾರು ಲೋನ ಮುಕ್ತಿ ಅಟ್ಟ ಕೊಡ್ರಿ.
ಇದು ಅಲ್ಲಿ ಮಠ ಸರ್ ಫೈನಾನ್ಸರ್ ಮನಿಗ್ ಬರ್ಬಾರ್ದು.
ಹಾನ್ರಿ ಹಾನ್ರಿ
ಈಗ ಏನೈತಿ, ಅಣ್ಣಗಳು ಹೇಳಿದಾರ್ರಿ, ಫೈನಾನ್ಸ್ ನಿಮ್ಮ ಮಕ್ಕಳ
ಅವ್ರು ಬರೋದು
ಹಾಕೊಡ್ರಿ.
ನೋಡ್ತಾರ್ರಿ.
ಹಾನ್ರಿ.
ಮತ್ತೇನೈತಿ, ಅಕ್ಕಿ ಜಿಲ್ ಜಿಲ್ ಕಳ್ಸಾರ. ಈಗ ಆಕಿನ ಜಿಲ್ದ ಬರ್ಲಿ, ಅಣ್ಣ ಕಡೆ ಕರ್ಕೊಂಡು ಹೋಗ್ರಿ. ನೀವೆಲ್ಲ ಇಲ್ಲಿ ಲೇಡಗಳು ಬರೋಕಿರ ಅಲ್ಲಿ ಕೂತ ಈ ಕಡೆ ಅಮೌಂಟ್ ಎಷ್ಟೈತಿ ಏನೈತಿ ನೋಡ್ಕೊಂಡು ಅದನ್ನ ಡಿಸ್ಕಸ್ ಮಾಡ್ಬೇಕು, ನಿಮ್ಗೆ ಹಂತ ಕಳಿಸ್ತಾರೆ.
ಅಟ್ ಮಾಡ್ತೀವಿ. ಈಗ ಫೈನಾನ್ಸ್ ಯಾರೋ ಬರ್ದಂಗ
ಹಾ, ಏನೋ ಮಾಡ್ರಿ, ಫೈನಾನ್ಸ್ ಮುಕ್ತಿ ಕೊಡ್ರಿ, ಯಾರಿಗೂ ದುಡ್ಡು ಬೇಡ ರೀ. ಫೈನಾನ್ಸ್ ಮುಕ್ತಿ ಅಷ್ಟ ಬೇಕ್ರಿ ನಮಗ್ರಿ.
ಈಗ ನೋಡಿ, ಮತ್ತೆ ಈಗ ಮಾತಾಡಿ ಆ ಕಡೆ ಈ ಕಡೆ ಐತಿ.
ಅಲ್ಲ, ಈಗ ಅವಳ ತಕ್ಕೊಂಡ ಅವಳ ತುಂಬ್ಯಾಳ, ಮತ್ತೆ ಇಪ್ಪತ್ತೈದು ಸಾವಿರ ನೀವು ತೋದ್ರಲ್ಲ, ಮತ್ತೆ
ಇಲ್ರಿ, ಆ ಬಡವ್ರಿ ಇಟ್ಕೊಂಡಾರಿ ನಮ್ಮ ಮಕ್ಕಳ ಮರಿ ದನ ಅಡ ಅಡ ತಗೊಂಡ್ರಿ, ಅಡ ಅಡ ತಗೊಂಡ್ರಿ. ಏನಿಲ್ರಿ ಅಕ್ಕ, ಅಡ ತಗೊಂಡ್ರಿ ಬಡತನ ಆಶೆಕ್ ಪೂರ್ತಿ ಅಕ್ಕನ ಕಟ್ತಾನ ಅಂದಳ್ರಿ. ಅನ್ನೋದ್ರಿ ಆಶೆಕಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲಾ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳು ದವಾಖಾನೆ ಈಗ ಹೋದ್ರ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲಾ ಯಾರು ಖರ್ಚು ಮಾಡ್ಕೊಂಡಾರ್ರಿ.
ಎಲ್ಲ ಅವಳ ತುಂಬ್ತಂತ ಹೇಳಿ.
ಹಾ, ಎಲ್ಲಾ ಅವ್ರ ಕಟ್ತಾನ ನನ್ನ ತಗೊಂಡಾರ್ರಿ. ಹಾ, ಇನ್ ನಿಮ್ ಕಡೆ ರೊಕ್ಕ ಐತಿ, ನಿಮ್ ಕಡೆ ರೊಕ್ಕ ಐತಿ, ನೀವ ಕಟ್ಟಿ ಅಂದ್ರ ಸರಿ. ದಯವಿಟ್ಟು ಎಲ್ಲಾರು ಏನಾರ ಮಾಡ್ಕೊಂಡ್ ಸಾಯ್ತಾರ ಹೊರತು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ, ಎಲ್ಲಾ ಬಡ ಬಡವ್ರ ಅದಾರ್ರಿ. ಕಟ್ಟಂದ್ರ ಆಗಂಗಿಲ್ರಿ. ನಮಗ್ ಫೈನಾನ್ಸ್ ಮುಕ್ತಿ ಒಂದ ಕೊಡಲ್ರಿ.
ಸಬ್ಸಿಡಿ ಸಂಘ ಅಂತೇಳಿ ಐವತ್ತು ಸಾವಿರ ಲೋನ್ ನಾವು ನಿಮಗೆ ಹಾಕಿದ್ವು ಅಂದ್ರೆ ಐವತ್ತು ಇಪ್ಪತ್ತೈದು ನಿಮಗ ಇಪ್ಪತ್ತೈದು ನಮಗ ಅಂತ ಇವ್ರು ಹಿಂಗ ಅಂದಾರು. ಅದ್ರಾಗ ಈ ಫೈನಾನ್ಸ್ ದಾರ್ ಏನ್ ಮಾಡಿದಾರು, ಮೂರುವರೆ ಸಾವಿರ ನಾಲ್ಕು ಸಾವಿರ ಇನ್ಸೂರೆನ್ಸ್ ಅಂತ ಕಟ್ ಮಾಡ್ಕೊಂಡಾರ. ಮತ್ ಇವ್ರು ಕಟ್ ಮಾಡ್ಕೊಂಡ್ರೆ ಇವ್ರ ರೂಲ್ಸ್ ನ ಎರಡ ಮೂರ ಸಂಘ ಕೊಡ್ಬೇಕು. ಇವ್ರ ಫೈನಾನ್ಸ್ ದಾರ್ ಏನ್ ಮಾಡಿದಾರೋ, ಯೋಚಿ ಮೀರ್ ಮೀಡ್ ಕಸ ಹನ್ನೊಂದ್ ಸಂಘ, ಹತ್ತು ಸಂಘ, ಹನ್ನೆರಡು ಸಂಘ ಹಿಂಗ್ ಹಾಕಿದಾರೆ ಇವರೆಲ್ಲ. ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ, ಯಾರೋ ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ ಏನ್ ಮನಿ ಸಂಘ ಹಾಕಿದಾರ. ಆದ್ರೆ ಇವ್ರು ಏನ ಈಗ ಅನ್ನತಾರೋ, ಇವ್ರು ನಮಗೆ ತುಂಬಾ ಕಂತು ಕೊಡ್ದಾರ್ಕಾಗಿ ಸಂಘದವ್ರು ಏನ್ ಮಾಡತಾರೋ, ಮೆಂಬರ್ಗಳು ಮನೆಗೆ ಹೋಗಿ ಕುಂಡ್ರತಾರೋ. ಈಗ ಅವ್ರು ಏನ್ ಮಾಡತಾರೋ, ಏನ್ ಮನಿ ತುಂಬಾಕ್ ಅವ್ರ ಕೈಲಿ ಆಗೋದಿಲ್ಲ. ಅವ್ರ ಪೇಮೆಂಟ್ ಇಟ್ಟ ಎರಡ್ನೂರ ಮುನ್ನೂರು ರೂಪಾಯಿ ಇಟ್ಟ ದುಡ್ಯಾರ ಅವ್ರು. ಅವ್ರ ತಿಂಗಳ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ತುಂಬದ್ ಬಂದ್ರ ಎಲ್ಲಿ ಹೋಗಾರ ಅವ್ರ, ಹೆಂಗ್ ತುಂಬಾರು? ಇವ್ರಿಗೆ ಹಿಡಿದುಸ್ಕಂತ ಒಂದ್ ಒಂದ್ ವರ್ಷ ಮಟ್ಟ ಕೊಟ್ರ. ಈಗ ಹನ್ನೊಂದನೇ ತಿಂಗಳದಿಂದ ಒಟ್ಟು ಇವ್ರು ಕಂತ ಕೊಟ್ಟಿಲ್ಲ, ಏನೋ ಮಾಡಿ ಅದ್ರ ಸಂಬಂಧನೇ ಇದು ಹಿಂಗಾಗೈತಿ.
ಫೈನಾನ್ಸ್ ಬಂದ್ ಮಾಡ್ತೀವಿ.
ಹಾ, ಇದಕ್ಕೆಲ್ಲ ಮೊದಲು ಏನಾಗ್ಬೇಕಂದ್ರ ಫೈನಾನ್ಸರ್ ಮನಿಗ್ ಬಂದ್ ಅವ್ರ ಕಿರ್ಕುರ ಕೊಡೋದು ಮೊದಲು ಬಂದ್ ಆಗ್ಬೇಕು. ಅವ್ರು ನಮ್ಮದ್ ಯಾವಾಗ್ಯಾರ ಬಗೆಹರಿಸುವಾರೋ ಮೊದಲು ಫೈನಾನ್ಸರ್ ಮನಿಗ್
ಎಷ್ಟೆಷ್ಟು ತುಂಬ ಅನ್ನತ್ತಾರ ಸರ್?
ಅವ್ನ ಯಾವಾಗ ಬಗೆಹರ್ತೈತಿ ಅವಾಗ ಬರೋದು ಊರಾಗ.
ಬರೋದು ಬಂದ್ ಆಗ್ಬೇಕು.
ಎಷ್ಟೆಷ್ಟು ಒಂದೊಂದು ಕ ಒಂದೊಂದು ಸಂಘದ ಸಂಘದವ್ರು ಎಷ್ಟೆಷ್ಟು ಫೈನಾನ್ಸ್ದಾಗ ಎಷ್ಟೆಷ್ಟು ಕೊಟ್ಟಿದ್ದಾರೆ?
ಒಬ್ರು ಐವತ್ ಸಾವಿರ ಕೊಟ್ಟಿದಾರೋ, ಒಬ್ರ ನಲವತ್ತೈದು ಕೊಟ್ಟಿದಾರೋ, ಒಬ್ರ ಅರವತ್ ಕೊಟ್ಟಿದಾರೋ.
ಹಾಂ
ವಾರ ಸಂಘ ಐತಿ, ಮತ್ ಹದಿನೈದು ದಿವಸದ ಸಂಘ ಐತಿ, ತಿಂಗಳ ಸಂಘ ಐತಿ.
ಹಾಂ.
ವಾರ ಸಂಘ ಅಂತಂದ್ರ ತಿಂಗಳದ ನಾಲ್ಕು ವಾರ ಬರ ಐತಿ.
ಇದಕ್ಕೆಲ್ಲ ಕಾರಣ ಯಾರ್ರಿ?
ಇದಕ್ಕೆಲ್ಲ ಕಾರಣ ಅಕ್ಕ ಎಲ್ಲವ ಬನ್ನಿ ಬಗ್ಗೆ ಅಂತ ಅವರ ಮೇನ ಅವರ ಮೇನ್ ಲೀಡ್ರ ಅವ್ರ ಸಂಘ ವತಿಯಿಂದಾನ ಹಿಂಗಾಗೈತಿ.
ಹಾಂ, ಅವ್ರ ಸಂಘದಿಂದ. ಈಗ
ನಾ ಸಬ್ಸಿಡಿ ಸಂಘ ಅಂತ ಅವರ ಎಲ್ಲ ಮಂದಿನೆಲ್ಲ ಇದನ್ನ ಮಾಡಿದಾರ, ಅವ್ರ ವತಿಯಿಂದಾನ ಹಿಂಗಾಗೈತಿ.
ಈಗ ಎಲ್ಲ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುವಂತ್ರಿ.
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬೇಕಂದ್ರ ಈಗ ಅವ್ರು ನಮ್ಗೆ ಅಮೌಂಟ್ ಕೊಟ್ಟು ಇದನ್ನ ಮಾಡ್ಬೇಕು. ಮೊದಲು ಇವ್ರ ಫೈನಾನ್ಸ್ ಎಲ್ಲ ಬಂದ್ ಮಾಡ್ಬೇಕು.
ಓಕೆ
ಹಾ, ಫೈನಾನ್ಸ್ ಎಲ್ಲ ಮನಿಗ್ ಬಂದು ಎಲ್ಲರಿಗೂ ಟಾರ್ಚರ್ ಮಾಡೋದು ಬಂದ್ ಮಾಡ್ಬೇಕು.
ಓಕೆ, ನಿಮ್ಮ ಹೆಸರು ರೀ?
ಇಪ್ಪತ್ನಾಲ್ಕು ಅಂತ ಇಪ್ಪತ್ನಾಲ್ಕು ಅಂತ ತುಂಬಬೇಕು.
ಹಾ, ಅವ್ರು ನಮಗೇನ ತಗೊಂಡಾರ ಅಮೌಂಟ್ ನಾ ಇಪ್ಪತ್ತೈದು ಸಾವಿರ, ನಾವು ನಿಮ್ಮದು ಎರಡು ವರ್ಷ ಇಪ್ಪತ್ನಾಲ್ಕು ಅಂತ ಏನೈತ್ಲ ಅದು ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ತಗೊಂಡಾರು.
ಹಾಂ,
ಈಗ ಅರ್ಧ ಕೊಡ್ತಾನೋ ಅಟ್ ಕೊಡ್ತಾನೋ ಇಟ್ ಕೊಡ್ತಾನೋ ಅಂದ್ರ ಅದು ಬೇಡ.
ಒಟ್ಟು ನಿಮಗೆ ಮೋಸ.
ಅರ್ಧ ಕೊಟ್ರು ಇಲ್ಲಿ ಯಾರು ಸಯಾರ, ನಾವು ಮೆಂಬರ್ಗಳು ಸಯಾರ. ಯಾಕಂದ್ರ ನಮ್ಮ ನಮ್ಮ ಮ್ಯಾಗ ಹನ್ನೊಂದ ಹತ್ತ ಸಂಘದಾವು. ತಿಂಗಳಿಗೆ ಅಟ್ ಅಮೌಂಟ್ ಬರ್ತೈತಿ ಅಂದ್ರೆ ತುಂಬದ್ ಇಪ್ಪತ್ತು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಬರ್ತೈತಿ. ನಮ್ಮ ಪೇಮೆಂಟ್ ಇಟ್ಟ ಮುನ್ನೂರು ರೂಪಾಯಿ ಐದ್ನೂರು ರೂಪಾಯಿ ಪೇಮೆಂಟ್ ಅಟ್ರ ನಮ್ಮ ಒಟ್ಟೆಲ್ಲ ತುಂಬಕ್ ಆಗುದಿಲ್ಲ. ಇಪ್ಪತ್ನಾಲ್ಕು ಕಂತು ತುಂಬ್ತಾನಂದಾರು, ಇಪ್ಪತ್ನಾಲ್ಕು ಕಂತನೆಲ್ಲ ನಮ್ಗೆ ಅವ್ರು ಕ್ಲಿಯರ್ ಮಾಡೇ ಕೊಡ್ಬೇಕು.
ಓಕೆ, ನಿಮ್ಮ ಹೆಸರು ರೀ? ನಿಮ್ಮ ಹೆಸರು?
ನಮ್ಮ ಹೆಸರು ಭರಮಪ್ಪ ನಾಯಕ್ ಅಂತ ಹೇಳಿ.
ಓಕೆ.
नमस्कार सभी किसान भाइयों का स्वागत है हमारे YouTube channel में। किसान भाइयों, आप लोगों को पता ही है कि हम लोग आप लोगों के लिए लेकर आते रहते हैं गाय और भैंस सेल के लिए। किसान भाइयों, जो ये मुर्रा नस्ल की झोटी आप देख रहे हैं, इसका है अट्ठारह किलो दूध है और सत्तर हजार रुपया कीमत है। किसान भाइयों, दूसरे ब्यांत में है मगर इसके कटड़ी है किसान भाइयों, और पंद्रह दिन की ब्याई है। किसान भाइयों, जो ये स्क्रीन पे जो सोनू जाट का नंबर है, जो डेयरी फार्म का मालिक है, उससे बात करके ये भैंस आप मंगा सकते हैं किसान भाइयों।
किसान भाइयों, चाहे आप कहीं से भी हो, जो आपका आधार कार्ड होगा उसी एड्रेस पे आपको डिलीवरी करेंगे। किसान भाइयों, गारंटी के साथ में डिलीवरी होता है, पूरा जिम्मेदारी से पशु दिया जाता है। किसान भाइयों, जो ये पहले ब्यांत की झोटी देख रहे हैं मुर्रा नस्ल की, इसका प्रेजेंट टाइम में चौदह लीटर दूध तैयार है। कीमत इसकी साठ हजार रुपये रेट है, मगर इसके कटड़ी है किसान भाइयों। किसान भाइयों, जो ये आप गिर गाय देख रहे हैं, इसका अठारह किलो दूध है और पैंतीस हजार रुपये रेट है। किसान भाइयों, दूसरे ब्यांत में दस दिन की ब्याई है, बछिया साथ में। ऑल इंडिया डिलीवरी करते हैं किसान भाइयों, चाहे आप कहीं से भी हो, हरियाणा से, पंजाब से, गुजरात से और छत्तीसगढ़, बिहार, पंजाब, उड़ीसा, कर्नाटक, तमिलनाडु, कहीं से भी हो, चाहे आप ऑल इंडिया डिलीवरी करेंगे किसान भाइयों। ऑनलाइन बिजनेस है, होम डिलीवरी होता है किसान भाइयों, डेयरी फार्म से गारंटी का माल होता है किसान भाइयों। किसान भाइयों, जो ये आप जर्सी देख रहे हैं, इसका पच्चीस लीटर दूध है और पैंतालीस हजार रुपये रेट है किसान भाइयों। और सोलह सत्रह दिन की ब्याई है, दूसरे ब्यांत में है, नीचे बाछी है। किसान भाइयों, आधार कार्ड का जो एड्रेस होता है, टोकन के साथ में आपको डिलीवरी करते हैं, परमिशन के साथ में डिलीवरी करेंगे किसान भाइयों, पूरी जिम्मेदारी के साथ में। घर पे पहुंचने के बाद में पाँच दिन छह दिन दोनों तीनों टाइम का दूध निकाल के चेक करा के तब आपसे पैसा लेंगे किसान भाइयों। पूरी जिम्मेदारी है किसान भाइयों। हमारे पास में एक ही पशु नहीं है, हमारे पास में गिर है, साहिवाल है, एच एफ है, अमेरिकन है, जर्सी है, थारपारकर है, हरियाणवी है, यानी कि हमारे पास में मुर्रा नस्ल की झोटी मिलती है। हमारा डेयरी फार्म है जो चार पाँच हजार पशु हैं डेयरी फार्म पर। पूरी जिम्मेदारी है किसान भाइयों, कहीं से भी हो चाहे आप, आपका आधार कार्ड लगेगा, जो आधार कार्ड होगा उसी एड्रेस पे किसान भाइयों डिलीवरी करेंगे। किसान भाइयों, जो ये आप थारपारकर साहिवाल मिक्स में देख रहे हैं आप, इसका अठारह किलो दूध है और पैंतीस हजार रुपया रेट है, दूसरे ब्यांत में है, नीचे बाछी है किसान भाइयों। अच्छी नस्ल है, बिल्कुल शांत स्वभाव की गौ माता है किसान भाइयों। सोनू कुमार जाट से संपर्क करो, ये जो डेयरी फार्म का जो मालिक है सोनू जाट का नंबर स्क्रीन पे दिया है किसान भाइयों, मालिक से बात करो और ये गाय भैंस आप मंगाइए किसान भाइयों, चाहे आप कितनी भी ले सकते हैं। और बाकी पशु हमारे पास में प्रेजेंट टाइम में मिलते हैं किसान भाइयों, डिलीवरी होता है डेयरी फार्म से, टोकन मनी के साथ में डिलीवरी होता है, पूरे जिम्मेदारी के साथ। जय हिंद, जय गौ।